ಹಾಯ್ ಫ್ರೆಂಡ್ಸ್, ನಮಸ್ಕಾರ ಸ್ನೇಹಿತರೆ. ನಿನ್ನೆ ಕರ್ನಾಟಕ ಮಾರ್ಕೆಟಿಯ ಅಡಿಕೆ ಯಾವ ಮಾರ್ಕೆಟಿಯಲ್ಲಿ ಎಷ್ಟು ರೇಟ್ ನಡೆದಿದೆ, ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ 28 ಮಾರ್ಚ್ 2025. ಚಿತ್ರದುರ್ಗ ಮಾರ್ಕೆಟಲ್ಲಿ ಅಡಿಕೆ ಹಪಿ ಅಡಿಕೆ ವೆರೈಟಿ ಕಡಿಮೆ ಬೆಲೆ 50,600, ಹೆಚ್ಚಿನ ಬೆಲೆ 51,000. ಕೆಂಪುಗೋಟು ಅಡಿಕೆ 19,600 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 20,000. ಚಿತ್ರದುರ್ಗ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಕಡಿಮೆ ಬೆಲೆ 24,600, ಹೆಚ್ಚಿನ ಬೆಲೆ 25,000. ಇನ್ನು ರಾಸಿ ಅಡಿಕೆ ವೆರೈಟಿ 50,100 ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 50,500. ದಾವಣಗೆರೆ ಮಾರ್ಕೆಟಲ್ಲಿ ಸಿಪ್ಪೆಗೋಟು ಅಡಿಕೆ 10,000 ರೂಪಾಯಿ ಇದೆ. ಇನ್ನು ಬಂಟ್ವಾಳ ಮಾರ್ಕೆಟಲ್ಲಿ 30,000 ರೂಪಾಯಿ ಇದೆ ಹೊಸ ವೆರೈಟಿ ಅಡಿಕೆ. ಶಿರಸಿ ಮಾರ್ಕೆಟಲ್ಲಿ ಕೆಂಪುಗೋಟು ಅಡಿಕೆ 10,999 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 24,021. ಶಿರಸಿ ಮಾರುಕಟ್ಟೆಯಲ್ಲಿ ಚಾಲಿ ಅಡಿಕೆ 1,798 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 33,108, ಹೆಚ್ಚಿನ ಬೆಲೆ 39,211. ಬೆಟ್ಟೆಯ ಅಡಿಕೆ 28,621, ಹೆಚ್ಚಿನ ಬೆಲೆ 39,639 ರೂಪಾಯಿ ಇದೆ. ಶಿರಸಿ ಮಾರುಕಟ್ಟೆಯಲ್ಲಿ ರಾಸಿ ವೆರೈಟಿ ಅಡಿಕೆ ಕ್ವಿಂಟಲಿಗೆ ಕಡಿಮೆ ಬೆಲೆ 40,299, ಹೆಚ್ಚಿನ ಬೆಲೆ 48,899. ಹೊನ್ನಾಳಿ ಮಾರುಕಟ್ಟೆಯಲ್ಲಿ ಇಡಿ ಅಡಿಕೆ ವೆರೈಟಿ ಕ್ವಿಂಟಲಿಗೆ 31,000 ರೂಪಾಯಿ ಇದೆ. ಹೊನ್ನಾಳಿ ಮಾರುಕಟ್ಟೆಯಲ್ಲಿ ರಾಸಿ ವೆರೈಟಿ ಅಡಿಕೆ ಕಡಿಮೆ ಬೆಲೆ 51,499. ಇದಿಷ್ಟು ನಿನ್ನೆ ನಡೆದ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲ್ವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಂಧುಗಳೆಲ್ಲರಿಗೂ ವಿಡಿಯೋ ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.